ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಹಾಗಾದ್ರೆ ಸದ್ಯ ಆಗ್ತಿರುವಂತಹ ಬೆಳವಣಿಗೆ ಏನು, ಒಂದಷ್ಟು ವಿಚಾರವನ್ನ ಈ ವಿಡಿಯೋ ಮೂಲಕ ನಾವು ಗಮನಿಸ್ತಾ ಹೋಗೋಣ. ಅಂತೆಕಂತೆ ಊಹಾಪೋಹ ಎಲ್ಲವನ್ನೂ ಕೂಡ ಬದಿಗಿಟ್ಟು ನಮ್ಮ ಕಣ್ಣಿಗೆ ಕಾಣುವ ರೀತಿಯಲ್ಲಿ ಏನು ಕಾನೂನು ಪ್ರಕ್ರಿಯೆ ಆಗ್ತಾ ಇದೆ ಅದನ್ನ ಮಾತ್ರ ನಾವು ಈ ಸಂದರ್ಭದಲ್ಲಿ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಇತ್ತೀಚೆಗೆ ಒಂದು ಬೆಳವಣಿಗೆ ಅಂದ್ರೆ ಸಾರ್ವಜನಿಕ ವಲಯದಲ್ಲಿ ಸ್ವಲ್ಪ ಮಟ್ಟಿಗೆ ಚರ್ಚೆ ಕಡಿಮೆ ಆಗಿದೆ. ಬಿಜೆಪಿ ನಾಯಕರಿಂದ SIT ಮೇಲಿನ ಒತ್ತಡ ಕಡಿಮೆ ಆಗಿದೆ. ಒಂದಷ್ಟು ಕಾಂಗ್ರೆಸ್ ನಾಯಕರು ಒತ್ತಡ ಹೇರ್ತಾ ಇದ್ರು, ಅದು ಕಡಿಮೆ ಆಗಿದೆ. ಮಾಧ್ಯಮಗಳ ಪ್ರೆಷರ್ ಕೂಡ ಕಡಿಮೆ ಆಗಿದೆ. ಅಂದ್ರೆ ಯಾವ ರೀತಿಯಾದಂತ ಒತ್ತಡ ಇತ್ತು ಅಂದ್ರೆ SIT ತನಿಖೆಯಲ್ಲಿ ನಿಲ್ಲಿಸ್ಬಿಡಬೇಕು, ತಕ್ಷಣವೇ ರಿಪೋರ್ಟ್ ಕೊಡಬೇಕು, ಹಾಗೆ ಹೀಗೆ ಈ ರೀತಿಯಾಗಿ ಒಂದಷ್ಟು ಪ್ರೆಷರ್ ಎಲ್ಲವೂ ಕೂಡ ಕ್ರಿಯೇಟ್ ಆಗಿತ್ತು. ಆದ್ರೆ SIT ಅಧಿಕಾರಿಗಳು ಯಾವುದೇ ಒತ್ತಡಕ್ಕೂ ಕೂಡ ಮಣಿದಿರ್ಲಿಲ್ಲ. ಅವ್ರಿಗೆ ಯಾವ ರೀತಿಯ ಒಂದಷ್ಟು ಸಾಕ್ಷಿ ಸುಳಿವು ಸಿಗುತ್ತೆ ಆ ಆಂಗಲ್ ಅಲ್ಲಿ ಅವ್ರ ತನಿಖೆಯನ್ನು ಮುಂದುವರಿಸ್ಕೊಂಡು ಹೋಗ್ತಾ ಇದ್ರು. ಆದ್ರೆ ಈಗ ಎಲ್ಲ ರೀತಿಯಾದಂತಹ ಒತ್ತಡವೂ ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗಿದೆ. ಈಗ ಸಾರ್ವಜನಿಕ ವಲಯದಲ್ಲಿ ಹೆಚ್ಚು ಚರ್ಚೆ ನಡೀತಾ ಇಲ್ಲ, ಬಿಜೆಪಿ ನಾಯಕರು ಮಾತಾಡ್ತಾ ಇಲ್ಲ, ಸ್ವತಃ ಕಾಂಗ್ರೆಸ್ ನಾಯಕರು ಕೂಡ ಮಾತಾಡ್ತಾ ಇಲ್ಲ. ಹೀಗಾಗಿ SIT ಅಧಿಕಾರಿಗಳು ಗೌಪ್ಯವಾಗಿ ತಮಗೆ ಏನೇನ್ ಸಿಗ್ತಾ ಇದೆ ಅದರ ಆಧಾರದ ಮೇಲೆ ತನಿಖೆಯನ್ನ ಮುಂದುವರಿಸ್ಕೊಂಡು ಹೋಗಿದ್ದಾರೆ. ಇದೊಂದು ರೀತಿಯಲ್ಲಿ ಒಳ್ಳೆಯ ಬೆಳವಣಿಗೆ ಆದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಅದರ ನಡುವೆ ಒಂದಷ್ಟು ಟ್ವಿಸ್ಟ್ ಸಿಗ್ತಾ ಇದೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ. ಈ ಕಾರಣಕ್ಕಾಗಿ ತನಿಖೆ ಅಂದ್ರೆ ನಾವೆಲ್ಲರೂ ಕೂಡ ಅಂದ್ಕೊಂಡಿದ್ವಿ SIT report ಆದಷ್ಟು ಬೇಗ ಬರಬಹುದು ಎನ್ನುವ ರೀತಿಯಲ್ಲಿ. ಆದ್ರೆ ಇವತ್ತಿಗೆ SIT ರಚನೆಯಾಗಿ 3 ತಿಂಗಳಾಯ್ತು. ಯಾವಾಗ ರಿಪೋರ್ಟ್ ಬರುತ್ತೆ, ಮುಂದೆ ಏನು ಪ್ರಕ್ರಿಯೆ ಯಾವುದು ಕೂಡ ಅರ್ಥ ಆಗ್ತಾ ಇಲ್ಲ. ಆದ್ರೆ ಯಾಕೆ ತನಿಖೆ ಇಷ್ಟು ಆಳ ಅಗಲವಾಗಿ ನಡೀತಿದೆ ಅನ್ನೋದಕ್ಕೆ ಒಂದಷ್ಟು ಉತ್ತರಗಳೆಲ್ಲವೂ ಕೂಡ ಸಿಗ್ತಾ ಇದೆ. ತುಂಬಾ ಜನ ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಅಂದ್ಕೊಂಡಿದ್ದೇನಪ್ಪಾ ಅಂದ್ರೆ, ಈ ಚಿನ್ನಯ್ಯ ಬಂದ, ಆತ ಹೆಣ ಹೂತಿದ್ದೇನೆ ಅಂತ ಹೇಳ್ದ, ಅದಾದ ಬಳಿಕ ಹೆಚ್ಚಿನ ಅಸ್ಥಿಪಂಜರಗಳು ಸಿಕ್ಕಿಲ್ಲ, ಅದಾದ ನಂತರ ಚಿನ್ನಯ್ಯ ನಾನು ಹೇಳಿದ್ದೆಲ್ಲವೂ ಕೂಡ ಸುಳ್ಳು ಅಂತ SIT ಅಧಿಕಾರಿಗಳ ಮುಂದೆ ಹೇಳಿಬಿಟ್ಟ, ಅಲ್ಲಿಗೆ ಈ ಪ್ರಕರಣ ಮುಗಿದು ಹೋಗಿಬಿಡ್ತು, ಯಾರೋ ಒಂದಷ್ಟು ಮಂದಿ ಷಡ್ಯಂತ್ರ ಮಾಡಿದ್ದಾರೆ, ಅವರಿಗೆ ನೋಟಿಸ್ ಕೊಟ್ಟು ವಿಚಾರಣೆ ನಡೆಸಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಿಬಿಡ್ತಾರೆ, ಪ್ರಕರಣ ಇಲ್ಲಿ ಕ್ಲೋಸ್ ಅಂತ ಬಹುತೇಕರು ಅಂದ್ಕೊಂಡಿದ್ರು. ಅದೇ ರೀತಿಯಾಗಿ ಒತ್ತಡವನ್ನು ಕೂಡ ಹೇರ್ತಾ ಇದ್ರು, ಅವ್ರನ್ನ ಬಂಧಿಸಿ ಇವ್ರನ್ನ ಬಂಧಿಸಿ, ಇದು ಷಡ್ಯಂತ್ರ, ಇದನ್ನು ಮುಗಿಸ್ಬಿಡಿ ಎನ್ನುವ ರೀತಿಯಲ್ಲಿ. ಆದ್ರೆ ಸರ್ಕಾರ SIT ರಚನೆ ಮಾಡುವ ಸಂದರ್ಭದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿತ್ತು, ಇದು ಕೇವಲ ಚಿನ್ನಯ್ಯ ಹೆಣಹೂತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾತ್ರ ಅಲ್ಲ, ಆ ಪರಿಸರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವರ್ಷಗಳಿಂದ ಆರೋಪ ಕೇಳಿ ಬರ್ತಾ ಇದೆ, ಸಾಕಷ್ಟು ವರ್ಷಗಳಿಂದ ಪ್ರತಿಭಟನೆ ನಡೀತಾ ಇದೆ, ಒಂದಷ್ಟು ಜನರಿಗೆ ಅನುಮಾನ ಇದೆ, ಪ್ರಶ್ನೆ ಇದೆ, ಎಲ್ಲವೂ ಕೂಡ ಇದೆ. ಜೊತೆಗೆ ಇಡೀ ಜಗತ್ತಿನಲ್ಲಿಯೇ ಆ ಕ್ಷೇತ್ರವನ್ನ ನಾವು ಶ್ರೇಷ್ಠ ಕ್ಷೇತ್ರ ಅಂತ ಹೇಳಿ ಕರಿತೀವಿ, ಇಡೀ ಜಗತ್ತಿನಲ್ಲಿ ಭಕ್ತಾದಿಗಳಿದ್ದಾರೆ. ಹೀಗಾಗಿ ಒಂದಷ್ಟು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಾಗ ಮಾತ್ರ ಕ್ಲಾರಿಟಿ ಸಿಗುತ್ತೆ, ಇಲ್ಲ ಅಂತಂದ್ರೆ ಈ ಚರ್ಚೆ ಹೀಗೆ ಮುಂದುವರಿತಾನೆ ಹೋಗುತ್ತೆ. ಯಾರಾದ್ರೂ ತಪ್ಪು ಮಾಡಿದ್ರೆ ಶಿಕ್ಷೆ ಆಗಬೇಕು, ಇಲ್ಲ ಅಂತಂದ್ರೆ ಈ ಚರ್ಚೆಗಳಿಗೆ ಫುಲ್ ಸ್ಟಾಪ್ ಬೀಳಬೇಕು ಎನ್ನುವ ರೀತಿಯಲ್ಲಿ ತನಿಖೆಗೆ ಸೂಚನೆಯನ್ನು ಕೊಡಲಾಗಿತ್ತು. ಅಂದರೆ ಅಲ್ಲಿನ ಅಪರಿಚಿತ ಶವಗಳಿಗೆ ಸಂಬಂಧಪಟ್ಟ ಹಾಗೆ ಅಥವಾ ಅಸಹಜ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ, ಅದೇ ರೀತಿಯಾಗಿ ಬೇರೆ ಬೇರೆ ಕಡೆಗಳಲ್ಲಿ ಒಂದಷ್ಟು ನಾಪತ್ತೆ ಪ್ರಕರಣಕ್ಕೆ ಸಂಬಂಧಪಟ್ಟ ವಿಸ್ತೃತವಾಗಿ ತನಿಖೆ ನಡೆಸಿ ಎನ್ನುವ ರೀತಿಯಲ್ಲಿ SIT ರಚನೆ ಮಾಡಲಾಗಿತ್ತು. SIT ಅಧಿಕಾರಿಗಳು ಕೂಡ ಅದೇ ಕೆಲಸವನ್ನ ಮಾಡ್ತಿದ್ದಾರೆ. ಈಗಾಗಿರುವಂತಹ ಬೆಳವಣಿಗೆ ಏನಪ್ಪಾ ಅಂದ್ರೆ, ಚಿನ್ನಯ್ಯನ ಬಗ್ಗೆ ನೀವೆಲ್ಲರೂ ಕೂಡ ಕೇಳಿದ್ರಿ, ಆತ ಉಲ್ಟಾ ಹೊಡೆದ ಅಂತ ಹೇಳಿ. ಅದಕ್ಕೆ ಸಾಕ್ಷಿ ಏನು ಅಂದ್ರೆ, SIT ಅಧಿಕಾರಿಗಳು ಹೇಳಿಲ್ಲ, ನಮ್ಮ ಕಣ್ಣಿಗೆ ಕಾಣುವ ರೀತಿಯಲ್ಲೂ ಕೂಡ ಅಂತದೇನು ಕೂಡ ಆಗಿಲ್ಲ. ಆತನನ್ನ ಅರೆಸ್ಟ್ ಮಾಡಿದಂತ ಸಂದರ್ಭದಲ್ಲಿ ಒಂದ್ ಅನ್ಸಿತ್ತು, ಆತನನ್ನ ಅರೆಸ್ಟ್ ಮಾಡಿದ್ದಾರೆ ಅಂದ್ರೆ ಸುಮ್ಮನೆ ಅರೆಸ್ಟ್ ಮಾಡಿರ್ಲಿಕ್ಕಿಲ್ಲ, ಆತ ಇಲ್ಲೇನೋ ಉಲ್ಟಾ ಹೊಡೆದಿರುವಂತ ಸಾಧ್ಯತೆ ಇದೆ ಅಥವಾ ಬೇರೆ ಏನೋ ತಪ್ಪೊಪ್ಕೊಂಡಿರುವಂತ ಸಾಧ್ಯತೆ ಇದೆ ಎನ್ನುವ ರೀತಿಯಲ್ಲಿ. ಅದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಸಿಕ್ಕಿದ್ ಯಾವಾಗಪ್ಪ ಅಂದ್ರೆ ಹೈಕೋರ್ಟ್ ನಲ್ಲಿ ವಿಚಾರಣೆ ನಡೆಯುವ ಸಂದರ್ಭದಲ್ಲಿ SIT ಪರ ವಕೀಲರು ಅದೇ ಮಾತನ್ನು ಹೇಳ್ತಾರೆ. ಅಂದ್ರೆ ಆತ ನಾನು ಸುಳ್ಳು ಹೇಳಿದ್ದೇನೆ ಎನ್ನುವ ರೀತಿಯಲ್ಲಿ ಉಲ್ಟಾ ಹೊಡೆದಿದ್ದಾನೆ ಎನ್ನುವ ರೀತಿಯಲ್ಲಿ ಅವ್ರು ಸ್ಪಷ್ಟವಾಗಿ ಹೇಳ್ತಾರೆ. ಅಂದ್ರೆ ಅಲ್ಲಿ ಚಿನ್ನಯ್ಯ ಉಲ್ಟಾ ಹೊಡೆದ ಅನ್ನೋದು ಅಂತ ಕ್ಲಾರಿಟಿ ನಮ್ಮೆಲ್ಲರಿಗೂ ಕೂಡ ಸಿಕ್ಕಿತ್ತು. ಅದು ಹಿಂದೆ ಆದಂತ ಬೆಳವಣಿಗೆ. ಅದಾದ ಬಳಿಕ ಮತ್ತೊಮ್ಮೆ SIT ಅಧಿಕಾರಿಗಳು ಏನ್ ಮಾಡ್ತಾರೆ, ಬೆಳ್ತಂಗಡಿ ಕೋರ್ಟ್ ಮುಂದೆ ಮುಂದಿನ ಕಾನೂನು ಪ್ರಕ್ರಿಯೆ ಇತ್ತಲ್ಲ, BNS 183 ಅಡಿಯಲ್ಲಿ ತಪ್ಪೊಪ್ಪಿಗೆ ಹೇಳಿಕೆಗೋಸ್ಕರ ಅವನನ್ನ ಕರ್ಕೊಂಡು ಬಂದು ಜಡ್ಜ್ ಮುಂದೆ ಹಾಜರುಪಡಿಸಲಾಗುತ್ತೆ. ಅಲ್ಲಿ ಆತನಿಗೆ ಮುಕ್ತವಾಗಿ ತಪ್ಪೊಪ್ಪಿಗೆ ಹೇಳಿಕೆಯನ್ನ ಕೊಡೋದಕ್ಕೆ ಅವಕಾಶ ಇತ್ತು. ನಮ್ಗೆ ನೆನಪಿರುವ ಹಾಗೆ 3 ದಿನಗಳ ಕಾಲ ನಡೀತು ಅನ್ಸುತ್ತೆ, 3-4 ದಿನಗಳ ಕಾಲ ಆತನ ತಪ್ಪೊಪ್ಪಿಗೆ ಹೇಳಿಕೆಯನ್ನ ಆ ಸಂದರ್ಭದಲ್ಲಿ ದಾಖಲಿಸಿಕೊಳ್ಳಲಾಯಿತು. ಆಗಲೂ ಕೂಡ ಒಂದಷ್ಟು ಕಡೆಗಳಲ್ಲಿ ವರದಿಯಾಗಿದ್ದೇನಪ್ಪಾ ಅಂದ್ರೆ, ಯಾರಿಗೂ ಗೊತ್ತಿರ್ಲಿಲ್ಲ ಅದು ಹೇಗೆ ವರದಿ ಮಾಡಿದ್ರು ಗೊತ್ತಿಲ್ಲ, ವರದಿಯಾಗಿದ್ದೇನಪ್ಪಾ ಅಂದ್ರೆ ನಾನು ಸುಳ್ಳು ಹೇಳಿದೆ ಅಂತ ಒಪ್ಕೊಂಡ, ಆತ ಕಣ್ಣೀರನ್ನ ಹಾಕಿಬಿಟ್ಟ, ನನ್ನ ಪಶ್ಚಾತ್ತಾಪ ಆಗಿದೆ ಎನ್ನುವ ರೀತಿಯಲ್ಲಿ ಹೇಳ್ದ, ಈ ರೀತಿಯಾಗಿ ಒಂದಷ್ಟು ವರದಿಗಳೆಲ್ಲವೂ ಕೂಡ ಬರ್ತಾ ಇತ್ತು. ಆದ್ರೆ ಈಗ ಸಿಗ್ತಿರುವಂತಹ ಸುದ್ದಿ ಏನಪ್ಪಾ ಅಂದ್ರೆ, ಈಗಾಗಲೇ ನೀವು ಸಾಕಷ್ಟು ಮಾಧ್ಯಮಗಳಲ್ಲೂ ಕೂಡ ಗಮನಿಸ್ತಿರ್ತೀರಿ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಕಾನೂನು ರೀತಿಯಲ್ಲಿ ಬೆಳವಣಿಗೆ ಆಗಿದೆ. ಆ ಕಾರಣಕ್ಕಾಗಿ ಈ ವಿಚಾರವನ್ನ ಅಧಿಕೃತವಾಗಿ ನಿಮಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇನೆ. ಅದೇನಪ್ಪಾ ಅಂದ್ರೆ, ಆತ ಮತ್ತೆ ಈಗ ಜಡ್ಜ್ ಮುಂದೆ ಹೋಗಿ ನಾನು ಒಂದೇ ಸ್ಥಳದಲ್ಲಿ 10 ಶವಗಳನ್ನ ಹೂತಿದ್ದೇನೆ ಎನ್ನುವ ರೀತಿಯಲ್ಲಿ ಮತ್ತೊಮ್ಮೆ ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಈ ಹಿಂದೆ 164 ಸ್ಟೇಟ್ಮೆಂಟ್ ಕೊಡುವ ಸಂದರ್ಭದಲ್ಲೂ ಕೂಡ ಆತ ಹೇಳ್ತಿದ್ದೇನಪ್ಪಾ ಅಂದ್ರೆ, ನಾನು ಒಂದೇ ಸ್ಥಳದಲ್ಲಿ ಶವ ಹೂತಿದ್ದೇನೆ, ಈ ಸ್ಥಳ ಹೂತಿದ್ದೇನೆ, ಅಲ್ಲಿ ಹೂತಿದ್ದೇನೆ, ಇಲ್ಲಿ ಹೂತಿದ್ದೇನೆ ಎನ್ನುವ ರೀತಿಯಲ್ಲಿ ಎಲ್ಲವೂ ಕೂಡ ಹೇಳಿದ್ನಲ್ಲ. ಅದಾದ ಬಳಿಕ ಆತ ಉಲ್ಟಾ ಹೊಡೆದ ಎನ್ನುವಂತ ಚರ್ಚೆ ಆಗ್ತಿತ್ತಲ್ಲ. ಈಗ ಮತ್ತೆ ಜಡ್ಜ್ ಮುಂದೆ ಆತನನ್ನ ಹಾಜರುಪಡಿಸಿದಾಗ ಮತ್ತೊಮ್ಮೆ ಹೆಚ್ಚು ಕಡಿಮೆ ಅದೇ ರೀತಿಯಾದಂತ ಹೇಳಿಕೆಯನ್ನ ಕೊಟ್ಬಿಟ್ಟಿದ್ದಾನೆ, ಒಂದೇ ಸ್ಥಳದಲ್ಲಿ 10 ಶವವನ್ನ ಹೂತಿದ್ದೇನೆ ಅಂತ ಹೇಳಿ. ಆದ್ರೆ ಯಾವ ಸ್ಥಳ, ಏನ್ ಕತೆ ಅದನ್ನು ವಿಸ್ತೃತವಾಗಿ ಹೇಳಿಲ್ಲ. ಈ ರೀತಿಯ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾನೆ. ಅಧಿಕಾರಿಗಳು ಏನ್ ಮಾಡ್ತಾರೆ, ಆತನ ಸ್ಟೇಟ್ಮೆಂಟ್ ಅನ್ನ ಮತ್ತೊಮ್ಮೆ ತರಿಸ್ಕೊಳ್ತಾರೆ. ಜಡ್ಜ್ ಮುಂದೆ ಕೊಟ್ಟಂತ ಸ್ಟೇಟ್ಮೆಂಟ್ 183 ಸ್ಟೇಟ್ಮೆಂಟ್ ತರಿಸ್ಕೊಳ್ತಾರೆ ಮುಂದಿನ ಕಾನೂನು ಪ್ರಕ್ರಿಯೆಯ ಉದ್ದೇಶದಿಂದ. ಹಿಂದೆ ಕೊಟ್ಟಂತ ಹೇಳಿಕೆ, SIT ಅಧಿಕಾರಿಗಳ ಮುಂದೆ ಕೊಟ್ಟಂತ ಹೇಳಿಕೆ, ಈಗ ಕೊಟ್ಟಂತ ಹೇಳಿಕೆ ಎಲ್ಲವನ್ನು ಕೂಡ ತಾಳೆ ಹಾಕಿ ನೋಡ್ಲಾಗತ್ತೆ. ಆಗ ನೋಡಿದಾಗ ಮತ್ತೊಮ್ಮೆ ಈ ಚಿನ್ನಯ್ಯ ಮೊದಲು ಉಲ್ಟಾ ಹೊಡೆದ ಅಂತ ಬರ್ತಾ ಆಗ್ತಾ ಇತ್ತಲ್ಲ SIT ಅಧಿಕಾರಿಗಳ ಮುಂದೆ ತಪ್ಪೊಪ್ಕೊಂಡ ಎನ್ನುವ ರೀತಿಯಲ್ಲಿ, ಇಲ್ಲಿ ನೋಡಿದ್ರೆ ಜಡ್ಜ್ ಮುಂದೆ ಹೋಗಿ ಮತ್ತೆ ಅದನ್ನೇ ಹೇಳಿದ್ದಾನೆ, 10 ಶವಗಳನ್ನ ಹೂತಿದ್ದೇನೆ ಎನ್ನುವ ರೀತಿಯಲ್ಲಿ. SIT ಅಧಿಕಾರಿಗಳು ಏನ್ ಮಾಡ್ತಾರೆ, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ದಾಖಲೆಗಳನ್ನು ಸಂಗ್ರಹಿಸಲೇಬೇಕಲ್ಲ. ತಕ್ಷಣವೇ UDR ಪ್ರಕರಣಗಳು ಏನೇನಿತ್ತು, ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳೇನಿತ್ತು, ಅದರೆಲ್ಲವನ್ನು ಕೂಡ ಪರಿಶೀಲಿಸುವಂತ ಕೆಲಸವನ್ನ ಮಾಡ್ತಾರೆ. ಒಂದೇ ಜಾಗದಲ್ಲಿ ಏನಾದ್ರೂ 10 ಶವಗಳನ್ನ ಹೂತಿದ್ದಕ್ಕೆ ಸಂಬಂಧಪಟ್ಟಾಗ ಏನಾದ್ರೂ ನಮೂದು ಮಾಡಲಾಗಿದೆಯಾ, ಏನ್ ಕತೆ, ಏನು ಎತ್ತ ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಒಂದಷ್ಟು ಅಧಿಕಾರಿಗಳಿಗೆ ನೋಟಿಸ್ ಕೊಡ್ಲಾಗುತ್ತೆ, ಗ್ರಾಮ ಪಂಚಾಯತಿ ಬೇರೆ ನೋಟಿಸ್ ಕೊಡ್ಲಾಗುತ್ತೆ. Dharmasthala ದಲ್ಲಿ ಸುದೀರ್ಘ ಅವಧಿಯವರೆಗೆ ಬೆಳ್ತಂಗಡಿ ಸ್ಟೇಷನ್, Dharmasthala ಸ್ಟೇಷನ್ ಕೆಲಸ ಮಾಡಿದಂತ ಪೊಲೀಸರಿಗೆ ನೋಟಿಸ್ ಅನ್ನು ಕೊಡ್ಲಾಗುತ್ತೆ. ಸಂಬಂಧಪಟ್ಟವರು ಎಲ್ರಿಗೂ ಕೂಡ ಸಾಕಷ್ಟು ಜನರಿಗೆ ಆ ಸಂದರ್ಭದಲ್ಲಿ ನೋಟಿಸ್ ಸರ್ವಾಯಿತು. Dharmasthala ಮಾಹಿತಿ ಕೇಂದ್ರದವರಿಗೆ, Dharmasthala ದಲ್ಲಿ ಕೆಲಸ ಮಾಡುವಂತವರಿಗೆ, ಇವರೆಲ್ಲರಿಗೂ ಕೂಡ ನೋಟಿಸ್ ಅನ್ನು ಸರ್ವ್ ಮಾಡಿ, ಹಾಗೆ ಆಂಬ್ಯುಲೆನ್ಸ್ ಚಾಲಕರಿಗೆ ಅವರ ವಿಚಾರಣೆ ಎಲ್ಲವನ್ನು ಕೂಡ ನಡೆಸಿ ಆತನ ಹೇಳಿಕೆಗೆ ತಾಳೆ ಹಾಕುವಂತ ಕೆಲಸವನ್ನ ಮಾಡಲಾಗಿತ್ತು. ಆತ ಹೇಳ್ತಿರೋದ್ರಲ್ಲಿ ಸತ್ಯ ಇದೆಯಾ, ಏನ್ ಕತೆ, ಯಾಕೆ ಮತ್ತೊಮ್ಮೆ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ಟ, ಇದರಿಂದ ಏನಾದ್ರೂ ಮತ್ತಷ್ಟು ತನಿಖೆಗೆ ಸುಳಿವು ಸಿಗುತ್ತಾ, ಏನ್ ಕತೆ ಎನ್ನುವ ರೀತಿಯಲ್ಲಿ. ಅದಾದ ಬಳಿಕ SIT ಅಧಿಕಾರಿಗಳು ಮಾಡಿದ್ದೇನಪ್ಪಾ ಅಂದ್ರೆ, ತನಿಖಾಧಿಕಾರಿಗಳಾಗಿರುವಂತಹ ಜಿತೇಂದ್ರ ದಯಾಮ ಅವರ ನೇತೃತ್ವದಲ್ಲಿ ಬೆಳ್ತಂಗಡಿ ಸ್ಟೇಷನ್ ನ ಮೂಲಕ ಅನುಮತಿ, ಬೆಳ್ತಂಗಡಿ ನ್ಯಾಯಾಲಯದ ಮೂಲಕ ಅನುಮತಿಯನ್ನ ಪಡೆದುಕೊಂಡು ಆತ ಇದ್ದಂತ ಶಿವಮೊಗ್ಗ ಕಾರಾಗೃಹಕ್ಕೆ ಹೋಗಿ 2 ದಿನಗಳ ಕಾಲ ಆತನ ವಿಚಾರಣೆ ನಡೆಸಲಾಗಿದೆ. ಶುಕ್ರವಾರವೂ ಕೂಡ ವಿಚಾರಣೆ ನಡೆಸಿದ್ದಾರೆ, ಹಾಗೆ ಶನಿವಾರವೂ ಕೂಡ ವಿಚಾರಣೆ ನಡೆಸಿದ್ದಾರೆ. 10 ಶವವನ್ನ ಹೂತಿದ್ದಾಗಿ ಯಾಕೆ ಹೇಳಿಕೆಯನ್ನ ಕೊಟ್ಟೆ ಈಗ? ಹಾಗೆ ಹೂತಾಕಿದ್ ಹೌದು ಅಂತಂದ್ರೆ ಎಲ್ಲಿ ಹೂತಾಕಿದ್ದೀಯಾ? ಯಾವ ಆಧಾರದ ಮೇಲೆ ಅಧಿಕೃತವಾಗಿ ಈ ರೀತಿಯಾಗಿ ಹೇಳಿಕೆಯನ್ನ ಕೊಡ್ತಾ ಇದ್ದೀಯಾ? ಮುಂಚೆ ಹಾಗೆ ಆ ರೀತಿಯಾಗಿ ಹೇಳಿದ್ಯಾಕೆ, ಅನಂತರ ನೀನು ಬದಲಾಗಿದ್ಯಾಕೆ? ಈ ರೀತಿಯಲ್ಲಿ ಆತನ ವಿಚಾರಣೆಯನ್ನ 2 ದಿನಗಳ ಕಾಲ ನಡೆಸಲಾಗಿದೆ. ಅದರಲ್ಲಿ ಏನು ಸ್ಫೋಟಕವಾದಂತ ಮಾಹಿತಿ ಸಿಕ್ಕಿದೆಯೋ ಗೊತ್ತಿಲ್ಲ. ಈಗ ಮತ್ತೊಂದು ಚರ್ಚೆ ನಡೀತಾ ಇದೆ, ಆತನ ಹೇಳಿಕೆ ಆಧಾರದ ಮೇಲೆ ಉತ್ಖನನ ಪ್ರಕ್ರಿಯೆ ಏನಾದ್ರೂ ನಡೆಯುತ್ತಾ ಅಂತ ಹೇಳಿ. ಯಾಕಂದ್ರೆ ಮುಂದೊಂದಿನ ಕೋರ್ಟ್ಗೆಲ್ಲ ವರದಿ ಕೊಡುವ ಸಂದರ್ಭದಲ್ಲಿ ಎಲ್ಲವೂ ಕೂಡ ನೀಟಾಗಿರ್ಬೇಕಾಗತ್ತೆ. ಆತ ಹೇಳಿಕೆ ಕೊಟ್ಟ ತಕ್ಷಣ ಅದನ್ನ ನಿರ್ಲಕ್ಷ್ಯ ಮಾಡೋದಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅದರಲ್ಲಿರುವಂತಹ ಸತ್ಯಾಸತ್ಯತೆಯನ್ನು ಪರಿಶೀಲಿಸಬೇಕಾಗತ್ತೆ. ಅದರಲ್ಲಿ ಸತ್ಯ ಏನಾದ್ರೂ ಇದೆ ಅನ್ನೋದು ಅರಿವಿಗೆ ಬಂತು ಅಂತಾದ್ರೆ ಮತ್ತೆ ಕೋರ್ಟ್ ಪರ್ಮಿಷನ್ ಅನ್ನ ತೆಗೆದುಕೊಂಡು ಉತ್ಖನನ ಪ್ರಕ್ರಿಯೆಯನ್ನ ಮತ್ತೊಮ್ಮೆ ಆರಂಭಿಸಬೇಕಾಗತ್ತೆ. ಆ ಸಾಧ್ಯತೆಯನ್ನು ಕೂಡ ನಾವು ಈ ಸಂದರ್ಭದಲ್ಲಿ ತಳ್ಳಿ ಹಾಕುವಂತಿಲ್ಲ. ಈಗ ಚಿನ್ನಯ್ಯನ ವಿಚಾರವೇ ಅರ್ಥ ಆಗ್ತಾ ಇಲ್ಲ, ಯಾಕೆ ಹೀಗ್ ಮಾಡ್ತಿದ್ದಾನೆ ಈತ ಅನ್ನೋದು ಗೊತ್ತಾಗ್ತಾ ಇಲ್ಲ. ಆತ ಸತ್ಯ ಹೇಳ್ತಿದ್ದಾನ, ಸುಳ್ಳು ಹೇಳ್ತಿದ್ದಾನ, ಯಾಕೆ ಬಂದ, ಆತನ ಉದ್ದೇಶ ಏನಿದೆ ಅಂತ ಹೇಳಿ. ನೀವು ಈಗಾಗಲೇ ಆತನ ಒಂದಷ್ಟು ವಿಡಿಯೋಗಳನ್ನ ಗಮನಿಸಿರ್ತೀರಿ, ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರ ಜೊತೆಗೆ ಮಾತನಾಡುವಂತಹ ವಿಡಿಯೋಗಳು. ಅದನ್ನು ಗಮನಿಸಿದಾಗ ಆತ ಸುಳ್ಳು ಹೇಳ್ತಿದ್ದಾನೆ, ಯಾರೋ ಹೇಳ್ಸಿ ಆತ ಹೇಳ್ತಿದ್ದಾನೆ ಅಂತ ಅನಿಸ್ತಾ ಇರ್ಲಿಲ್ಲ. ಅದನ್ನ ಆತನೇ ಸ್ವಯಂ ಪ್ರೇರಿತವಾಗಿ ಬಂದ ರೀತಿಯಲ್ಲಿ ಇತ್ತು. ಆ ರೀತಿಯಾಗಿ ಬಂದಂತವನು, ಅದಾದ ಬಳಿಕ ಕೋರ್ಟ್ನಲ್ಲಿ 164 ಸ್ಟೇಟ್ಮೆಂಟ್ ಕೂಡ ಕೊಟ್ಟಂತವನು, ಪೊಲೀಸರ ವಿಚಾರಣೆಯಲ್ಲಿ ಭಾಗಿಯಾದಂತವನು, SIT ಅಧಿಕಾರಿಗಳ ವಿಚಾರಣೆಯಲ್ಲಿ ಭಾಗಿಯಾದಂತವನು, ಉತ್ಖನನ ಪ್ರಕ್ರಿಯೆಯಲ್ಲೂ ಕೂಡ ಭಾಗಿಯಾದಂತವನು, ಇದ್ದಕ್ಕಿದ್ದ ಹಾಗೆ ಹಾಗಾದ್ರೆ ಉಲ್ಟಾ ಹೊಡೆದಿದ್ ಯಾಕೆ, ನಾನು ಸುಳ್ಳು ಹೇಳದೆ ಎನ್ನುವ ರೀತಿಯಲ್ಲಿ ಅದೇ ಇಲ್ಲಿ ಕಾಡ್ತಿರುವಂತಹ ಪ್ರಶ್ನೆ. ಈಗ SIT ಅಧಿಕಾರಿಗಳು ಆ ಪ್ರಶ್ನೆಗೂ ಉತ್ತರವನ್ನ ಕಂಡುಕೊಳ್ಳುವಂತ ಕೆಲಸವನ್ನ ಮಾಡ್ತಾ ಹೋಗ್ತಾರೆ. ಅಂದ್ರೆ ಚಿನ್ನಯ್ಯನನ್ನ ಅದರ ನಡುವೆ ಯಾರಾದ್ರೂ ಹೆದರಿಸುವಂತ ಕೆಲಸ, ಬೆದರಿಸುವಂತ ಕೆಲಸ, ಆತನ ಮೈಂಡ್ ವಾಶ್ ಮಾಡುವಂತ ಕೆಲಸ, ಆತನಿಗೇನಾದ್ರೂ ಆಮಿಷ ಒಡ್ಡುವಂತ ಕೆಲಸ ಅಂತದೇನಾದ್ರೂ ಆಯ್ತಾ? ಹಾಗೇನಾದ್ರೂ ಆಗಿದ್ರೆ ಯಾರು ಮಾಡಿದ್ರು, ಇದ್ರಲ್ಲಿ ಬೇರೆ ಯಾರಾದ್ರೂ ಭಾಗಿಯಾಗಿದ್ದಾರಾ, ಇಂಥದ್ದೆಲ್ಲವೂ ಕೂಡ ಆ ಸಂದರ್ಭದಲ್ಲಿ ಕಂಡುಕೊಳ್ಳುವಂತ ಕೆಲಸವನ್ನ ಮಾಡಲಾಗುತ್ತೆ. ಹೀಗಾಗಿ ತನಿಖೆ ಕೇವಲ ಒಂದು ಆಂಗಲ್ ಅಲ್ಲಿ ನಡೆಯೋದಿಲ್ಲ, ಎಲ್ಲಾ ಆಂಗಲ್ ಅಲ್ಲೂ ಕೂಡ ವಿಸ್ತೃತವಾಗಿ ನಡೀತಾ ಹೋಗುತ್ತೆ. ಚಿನ್ನಯ್ಯ ಉಲ್ಟಾ ಹೊಡೆದಿದ್ ಯಾಕೆ, ಅದ್ರ ಹಿಂದೆ ಯಾರಾದ್ರೂ ಇದ್ದಾರಾ, ಅದನ್ನು ಕೂಡ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡ್ಲಾಗತ್ತೆ. ನೋಡೋಣ, ಈಗ 10 ಶವಗಳಿಗೆ ಸಂಬಂಧಪಟ್ಟ ಹಾಗೆ ಮುಂದೆ ಏನ್ ಕಾನೂನು ಪ್ರಕ್ರಿಯೆ ಆಗುತ್ತೆ ಅಂತ ಹೇಳಿ ಇದು ಇನ್ನೊಂದಷ್ಟು ದಿನಗಳ ಕಾಲ ಮುಂದುವರಿಯುವಂತ ಸಾಧ್ಯತೆ ಇದೆ. ಅದ್ರ ಆಚೆಗೆ ಆಗ್ತಿರೋದೇನಪ್ಪಾ ಅಂದ್ರೆ, ಈಗ ಅಪರಿಚಿತ ಸಾವುಗಳಿಗೆ ಸಂಬಂಧಪಟ್ಟ ಹಾಗೆ UDR records ಗಳನ್ನ ಪರಿಶೀಲಿಸಲಾಗ್ತಾ ಇದೆ. ಅದರಲ್ಲೊಂದಷ್ಟು ಲೋಪದೋಷಗಳು ಕೂಡ ಪತ್ತೆಯಾದಂತ ರೀತಿಯಲ್ಲಿ ಕಾಣಿಸ್ತಾ ಇದೆ. ನಾನು ಹಿಂದಿನ ಸಾಕಷ್ಟು ವಿಡಿಯೋಗಳನ್ನು ಪ್ರಸ್ತಾಪ ಮಾಡಿದ್ದೇನೆ ದಾಖಲೆ ಸಹಿತವಾಗಿ, ಮತ್ತೊಮ್ಮೆ ಅದನ್ನ ರಿಪೀಟ್ ಮಾಡೋದಕ್ಕೆ ಹೋಗೋದಿಲ್ಲ. ಬೆಳಿಗ್ಗೆ ಶವ ಸಿಕ್ಕಿದೆ, ಗ್ರಾಮ ಪಂಚಾಯತಿ ಕೊಟ್ಟಿರೋ ರೆಕಾರ್ಡ್ ಪ್ರಕಾರವಾಗಿ ಬೆಳಿಗ್ಗೆ ಶವ ಸಿಕ್ಕಿದೆ, ಸಂಜೆ ಸುಮಾರಿಗೆ ದಹನವನ್ನ ಮಾಡಲಾಗಿದೆ. ಅದು ಹೇಗೆ ಅಂತ ಅಂದ್ರೆ, ಬೆಳಿಗ್ಗೆ ಸಿಕ್ಕಿದ್ದನ್ನ ಸಂಜೆಯೇ ದಹನ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಶವವನ್ನು ಇಡಬೇಕಾಗತ್ತೆ, ಯಾರಾದ್ರೂ ಬರ್ತಾರ ಅಂತ ಕಾಯ್ಬೇಕಾಗತ್ತೆ, ಒಂದಷ್ಟು ಕಡೆಗಳಲ್ಲಿ ಮಾಹಿತಿಯನ್ನ ರವಾನೆ ಮಾಡ್ಬೇಕಾಗತ್ತೆ, ಇವ್ರಿಗೆ ಸಂಬಂಧಪಟ್ಟವ್ರು ಯಾರಾದ್ರೂ ಇದ್ದೀರಾ ಅಂತ ಪತ್ತೆ ಹಚ್ಚಬೇಕಾಗತ್ತೆ, ಎಲ್ಲಾದ್ರೂ ನಾಪತ್ತೆ ದೂರುಗಳು ದಾಖಲಾಗಿದೆ ಅದನ್ನು ಪರಿಶೀಲನೆ ಮಾಡ್ಬೇಕಾಗತ್ತೆ. ಅದು ಯಾವುದನ್ನು ಕೂಡ ಮಾಡದೆ ದಿಢೀರ್ ಅಂತ ಹೇಳಿ ದಹನ ಕ್ರಿಯೆ ಮಾಡಿದ್ದಾದ್ರೂ ಯಾಕೆ? ಇದು ಸಹಜವಾಗಿ ಇರುವಂತಹ ಪ್ರಶ್ನೆ. ಅದ್ರ ಹಿಂದೆ ಬೇರೆ ಏನಾದ್ರೂ ಉದ್ದೇಶ ಇತ್ತ, ಏನ್ ಕತೆ ಎನ್ನುವ ರೀತಿಯಲ್ಲಿ ಸದ್ಯ ಅದಕ್ಕೆ ಸಂಬಂಧಪಟ್ಟಾಗಿಯೂ ಕೂಡ SIT ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ ಸಾಕಷ್ಟು ಶವಗಳು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತ ಲಾಡ್ಜ್ನಲ್ಲೂ ಕೂಡ ಪತ್ತೆಯಾಗಿತ್ತು. ಲಾಡ್ಜ್ಗೆ ಹೋಗುವಂತವರು ಕನಿಷ್ಠ ಒಂದು ದಾಖಲೆಯನ್ನ ಕೊಟ್ಟು ಹೋಗಿರ್ತಾರೆ. ಈ ರೀತಿಯಾಗಿ ಲಾಡ್ಜ್ನಲ್ಲಿ ಸಿಕ್ಕ ಶವಗಳನ್ನ ಅಪರಿಚಿತ ಶವ, ಅನಾಥ ಶವ ಅಂತ ಹೇಳೋದಕ್ಕೆ ಹೇಗೆ ಸಾಧ್ಯ?
ಲಾಡ್ಜ್ನಲ್ಲಿ ಯಾವುದೇ ದಾಖಲೆಗಳನ್ನು ಕೂಡ ಸ್ವೀಕರಿಸಿರ್ಲಿಲ್ಲ, ಇರ್ಲಿಲ್ವಾ? ಸ್ವೀಕರಿಸದೆ ಹೇಗೆ ಅವರಿಗೆಲ್ಲವೂ ಕೂಡ ಅಲ್ಲಿ ಉಳಿಯೋದಕ್ಕೆ ಅವಕಾಶವನ್ನು ಮಾಡಿಕೊಟ್ರು? ಈ ರೀತಿಯಾದಂತಹ ಒಂದಷ್ಟು ಪ್ರಶ್ನೆಗಳು ಕೂಡ ಇದೆ. ಆ ಪ್ರಶ್ನೆಯ ಹಿಂದೂ ಕೂಡ ಈಗಾಗಲೇ SIT ಅಧಿಕಾರಿಗಳು ಬಿದ್ದಿದ್ದಾರೆ. ಹೀಗಾಗಿ ಅಪರಿಚಿತ ಶವಗಳಿಗೆ ಸಂಬಂಧಪಟ್ಟ ಹಾಗೆ UDR ದಾಖಲೆಗಳನ್ನ ಸಂಪೂರ್ಣವಾಗಿ ಪರಿಶೀಲಿಸುವಂತ ಕೆಲಸವನ್ನ ಮಾಡಲಾಗ್ತಿದೆ. ಅದರಲ್ಲಿ ಏನಾದ್ರೂ ಪತ್ತೆ ಆಗುತ್ತಾ ಎನ್ನುವ ರೀತಿಯಲ್ಲಿ. ಅದರ ಆಚೆಗೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ಸಂಬಂಧಪಟ್ಟಂತ ಅಪ್ಡೇಟ್, ಎರಡು ಪ್ರಕರಣಗಳಿತ್ತು ಗಡಿಪಾರು, ಅದಕ್ಕೂ ಕೂಡ ಈಗಾಗಲೇ ತಡೆ ಬಿದ್ದಿದೆ. ಮತ್ತೊಂದು ಕಡೆಯಿಂದ ಅಕ್ರಮ ಶಸ್ತ್ರಾಸ್ತ್ರಗಳಿಗೆ ಸಂಬಂಧಪಟ್ಟ ಹಾಗೆ ಆ FIRಗೂ ಕೂಡ ಈಗಾಗಲೇ ಹೈಕೋರ್ಟ್ ತಡೆಯನ್ನು ನೀಡಿದೆ. ಹೀಗಾಗಿ ಅವರಿಗೆ ಸದ್ಯ ಇದ್ದಂತ ಒಂದಷ್ಟು ಕಾನೂನಿನ ಸಂಕಟಗಳಿತ್ತಲ್ಲ, ಅದೆಲ್ಲದರಿಂದಲೂ ಕೂಡ ರಿಲ್ಯಾಕ್ಸೇಷನ್ ಸಿಕ್ಕಂತಾಗಿದೆ. ಇಷ್ಟು ಬೆಳವಣಿಗೆ ಆಗಿದೆ. ಮುಂದೆ ಏನಾಗುತ್ತೆ ಗಮನಿಸೋಣ. ಹಾಗೆ SIT ಅಧಿಕಾರಿ ಒಬ್ರು ಮಂಜುನಾಥ್ ಗೌಡ ಅಂತ, ಅವ್ರ ಮೇಲೆ ಒಂದಷ್ಟು ಆರೋಪಗಳೆಲ್ಲವೂ ಕೂಡ ಕೇಳಿ ಬಂದಿತ್ತು. ಅವ್ರು ಹೆದರಿಸ್ತಿದ್ದಾರೆ, ಬೆದರಿಸ್ತಿದ್ದಾರೆ, ಹಾಗ್ ಮಾಡ್ತಿದ್ದಾರೆ, ಹೀಗ್ ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ. ಸದ್ಯಕ್ಕೆ ಅವರಿಗೆ DYSP ಆಗಿ ಪ್ರಮೋಷನ್ ಕೂಡ ಸಿಕ್ಕಿದೆ. ಈ ಆರೋಪಗಳ ನಡುವೆ, ಈ ಚರ್ಚೆಗಳ ನಡುವೆ ಸದ್ಯ ಅವರಿಗೆ ಪ್ರಮೋಷನ್ ಕೂಡ ಆಗಿದೆ. ಆ ವಿಚಾರವನ್ನು ಕೂಡ ನಿಮ್ಮ ಗಮನಕ್ಕೆ ತರಬೇಕಾಗಿತ್ತು. ಬಂಧುಗಳ, ಒಟ್ಟಾರೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.